ಸರ್, ನಿಮ್ಮ ಪಾತ್ರ ಇಲ್ಲಿ ಪಾತ್ರ ಅನ್ನೋಗಿದ್ದ ಕಣ್ಣಲ್ಲೇ ನಟಿಸ್ಬಿಟ್ಟಿದ್ದೀರಾ. ಸೊ ಒಂದು ಡಿಫ್ರೆಂಟ್ ಆಗಿ ಅದೇ ಹೇಳ್ತಿದ್ದೆ, ಹ್ಯಾಂಗಿಂಗ್ ಮ್ಯಾನ್ ಥಾಟ್ ಬಂತಲ್ಲ ಸರ್, ಅದು ಹೆಂಗ್ ಬಂತು ಅಂತ ಹೇಳಿ, ಅದು ನಿಮಗೆ ಕರೆಕ್ಟಾಗಿ ಸೂಟ್ ಆಗ್ತಿದೆ ಅಂತ ಅನಿಸ್ತಾ ಇದೆ ನಿಮಗೆ. ಅವ್ರು ಬಂದು ನಿಮ್ಮ ಕತೆ ಹೇಳಿದ ಸಂದರ್ಭದಲ್ಲಿ ಏನೇನೇನೋ ಅನ್ಸಿತ್ತು, ಇವಾಗ ನೋಡಿ ಈ ತರ ಜನ ನಿಮ್ಮ ಪಾತ್ರನ ಒಪ್ಕೊಂಡಿದ್ದಾರೆ, ನಿಮ್ಮ ಹಳೆ ಸಿನಿಮಾಗಳೆಲ್ಲ ಮರ್ತು ಬಿಟ್ಟು ಇದನ್ನ ಮೇಲೆ ಎತ್ತಿದ್ದಾರೆ. ಈಗ ಈಗ ಮಾದೇವ ಇಲ್ಲಿದೆ, ಅದು ನಿಮಗೂ ಕೂಡ ಗೊತ್ತಿದೆ. ನಿಮ್ಮ ರಿಯಾಕ್ಷನ್ ಸರ್?
ಇವರು ಅದೇ ಕೋವಿಡ್ ಟೈಮೆಲ್ಲ ಬರ್ತಾರೆ, ನನ್ನ ಹತ್ರ ಬಂದು ಸಬ್ಜೆಕ್ಟ್ ಹೇಳಿದಾಗ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಬಟ್ ನನಗೆ ಇದು ಈ ಥಾಟ್ ತುಂಬ ಚೆನ್ನಾಗಿದೆಯಲ್ಲ ಅಂತ ಫಸ್ಟು, because ಹ್ಯಾಂಗ್ ಮ್ಯಾನ್ ಅನ್ನೋ ಪಾತ್ರ ಆಮೇಲೆ ನಾನು ಒಂದಿಷ್ಟು ರಿಸರ್ಚ್ ಮಾಡಿದಾಗ ಎಲ್ಲೂ ಮಾಡಿಲ್ಲ ನಮ್ಮಲ್ಲಿ ಸರ್. ಅದಕ್ಕೂ ಒಂದಿಷ್ಟು ಪ್ರಿಪೇರ್ ಆಗಿ ಅದಾದ್ಮೇಲೆ ಸ್ಕ್ರೀನ್ ಪ್ಲೇಲೆಲ್ಲ ಕೂತ್ಕೊಂಡು ಎಲ್ಲ ಸ್ಟಾರ್ಟಿಂಗಿಂದನೇ ನಾನು ಯೂಶ್ವಲಿ ಹಂಗೆ ಕೆಲಸ ಮಾಡೋದು, ಒಂದಿಷ್ಟು ಸ್ಟಾರ್ಟಿಂಗಿಂದನೇ ಜೊತೆ ಕೂತ್ಕೊಂಡು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂದಾಗ ನನಗೆ ಇವತ್ತು ನಾನು ಏನೇ ಇಷ್ಟು ಪರ್ಫಾರ್ಮ್ ಮಾಡಿರಲಿ ಆ ಫ್ರೀ ಹ್ಯಾಂಡ್ ಅವ್ರು ಕೊಟ್ಟಿದ್ರು, ನೀವು ಮಾಡಿ ಸರ್, ನೀವೇನು ಮಾಡ್ತೀರಾ ಮಾಡಿ. ಕೆಲವು ಟೈಮಲ್ಲಿ ಇವನ್ ಟೆಕ್ನಿಕಲ್ ಒಂದು ಏನೇ ಮಾಡಿದ್ರು ಯೂಸ್ ಟು ಬಿ ಇದಾರೆ, ಹಾಂ ಸರಿ ನೀವು ಮಾಡಿ ಅಂತ. ಸೊ ಏನಾಗ್ತಿತ್ತು ಅಂದರೆ ನನ್ನ ಪಾತ್ರಕ್ಕೆ ನಾನು ಸರಿ ತಯಾರಿ ತಗೊಂಡು ಹಿಂಗೆ ಮಾಡ್ಬೋದಲ್ವಾ, ಸರಿ ಒಂದಿಷ್ಟು ರೆಫರೆನ್ಸ್ಗಳು ಯಾವ ಥರ ಮಾಡ್ಬೋದು ಅಂತ, ಆ್ಯಂಡ್ ಒಂದಿಷ್ಟು ಟ್ರಾಮಾ ನಡೆದಿರುತ್ತೆ ಅವ್ನ ಲೈಫಲ್ಲಿ, ಚಿಕ್ಕ ವಯಸ್ಸಲ್ಲಿ ನನ್ನ ಟ್ರಾಮಾ. ಸೊ ಆ ಟ್ರಾಮಾ ತಗೊಂಡು ಅವ್ನು ಹೇಗೆ ಬಿಹೇವ್ ಮಾಡ್ತಾನೆ, ದೊಡ್ಡವನಾದ್ಮೇಲೆ ಹೇಗೆ ಬಿಹೇವ್ ಮಾಡಿರ್ತಾನೆ ಅನ್ನೋದು ಟ್ರಾಮಾನ ಕ್ಯಾರಿ ಮಾಡಿ, ಅದಾದ್ಮೇಲೆ ಯಾವಾಗ ಪಾರ್ವತಿ ಬರ್ತಾರೋ ಎಂಟ್ರಿ ಆಗ್ತಾರೋ ಅಲ್ಲಿಂದ ಒಂದಿಷ್ಟು ಚೇಂಜಸ್ಸು. ನನಗೆ ಏನು ಅನಿಸುತ್ತೆ ಅಂದರೆ, ನನ್ನ ವೈಫಿಂದ ಹಿಡಿದು ವೈಫು ಫಸ್ಟ್ ಟೈಮ್ ನೋಡಿದ್ರು ಅಂತ ಸಿನಿಮಾನ ಹೋಗಿ, ಅವ್ರು ಬಂದು ಹೇಳಿದ್ದು ಆಲ್ಮೋಸ್ಟ್ ಎಲ್ಲ ಅದೇ ಥರ ಇವತ್ತು ಕಮೆಂಟ್ ಬರ್ತಿದೆ. ನಮಗೆ ಗೊತ್ತಿತ್ತು ಈ ಥರ ಆಗತ್ತೆ ಅನ್ನೋದು comment. People are getting so connected with us, ಅಂದರೆ ರಿಫ್ಲೆಕ್ಟ್ ಆಗ್ತಿದ್ದಾರೆ. ನಾನು ಒಂದು ಚಿಕ್ಕದಾಗ ಫಸ್ಟ್ ಟೈಮ್ ಸ್ಮೈಲ್ ಮಾಡ್ತೀನಿ, ಫಸ್ಟ್ ಟೈಮು ಕಣ್ ಬ್ಲಿಂಕ್ ಮಾಡೋದು, ಫಸ್ಟ್ ಟೈಮ್ ನಗೋದು. ಈ ಸ್ಟಾರ್ಟಿಂಗಿಂದಾನೇ ಮಾದೇವನ್ಗೆ ಇದು ಅವನು ಅಳಲ್ಲ ನಗಲ್ಲ, ಏನು ಕೊಟ್ಟರು ಕುಡಿತಾನೆ, ಏನು ಕೊಟ್ಟರು ತಿಂತಾನೆ, ಅವ್ನು ನೋಡಿದ್ರೆ ಭಯ ಆಗತ್ತೆ ಅನ್ನೋ ಫ್ರೆಂಡೇ ಹೇಳಿರ್ತಾನೆ. ಸೊ ಆ ಥರ ಕ್ಯಾರೆಕ್ಟರ್ಗೆ ನಾನು ಹೆಂಗೆ ರೆಡಿ ಆಗಬೇಕು ಅನ್ನೋದು ಒಂದಿಷ್ಟು ಪ್ರಿಪೇರ್ ಮಾಡ್ಕೊಂಡು ಸರಿ ಅದಾದ್ಮೇಲೆ ಬಂದು ಅವ್ರಿಗೆ ಹೇಳಿ I blink ಮಾಡೋದೆಲ್ಲ ನಾನೇ ಒಂದಿಷ್ಟು ಅಂದರೆ ಮಿಟಕ್ಸ್ಲೇಬಾರ್ದು, ಮ್ಯಾಕ್ಸಿಮಮ್ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಇರಲಿ ಅಂತ, ಇನ್ಕ್ಲೂಡಿಂಗ್ ಫೈಟ್ಸಲ್ಲಿ ಹಿಂಗೆ. ಆಮೇಲೆ ಕಮ್ಮಿ ಡೈಲಾಗ್ ಇದ್ದಾಗ ನನ್ನ ಡೈಲಾಗ್ ಪೋಟ್ರೆ ಮಾಡಬೇಕು, ಕಮ್ಮಿ ಇದ್ದಾಗ ನಾನು ಮ್ಯಾಕ್ಸಿಮಮ್ ಇಷ್ಟೇ. ನನಗೆ ಕೆಲವು ಟೈಮಲ್ಲೆಲ್ಲ ಅವ್ರಿಗೆ ಹೇಳಿ ಕಳಿಸ್ತಿದ್ದೆ, ಡೈರೆಕ್ಟರ್ ಒಂಚೂರು ಹೆವಿ ಕ್ಲೋಸಪ್ಗಳು ಇಟ್ಕೊಳಕ್ಕೆ ಹೇಳಿ, ಕ್ಯಾಮ್ರಾಮನ್ಗೆ ಹೇಳಿ ಒಂದಿಷ್ಟು, because portray ಮಾಡೋದು ಒಂದಿಷ್ಟು ನನಗೆ ಸ್ಕ್ರೀನ್ ಮಾನಿಟರ್ ನೋಡ್ಬಿಟ್ಟು ಇನ್ನೂ ಇನ್ನೂ ಕ್ಲೋಸ್ ಇನ್ನೂ ಕ್ಲೋಸು ನನಗೆ ಕಣ್ಣಲ್ಲೇ ನಾನು ಜಾಸ್ತಿ ಮಾ ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯ ನನಗೆ. ಈಗ ಇವರು ಒಂದಿಷ್ಟು ಡೈಲಾಗ್ ಎಲ್ಲ ಮಾತಾಡಿದ್ರು ನನ್ನ ಕಣ್ಣಲ್ಲೇ ಮಾಡ್ಬೇಕು, ನಮ್ಗೆ ಡೈಲಾಗ್ಸ್ ಇಲ್ವಲ್ಲ, ಇದನ್ನು ಯಾಕೆ ಮಾಡಲಿ ಅಂತ. ಸರಿ ಅದೆಲ್ಲ ನನಗೆ ಮಾಡ್ಕೊಂಬಂದು ಅಲ್ಲಿಂದ ಒಂದು ಸೆಕೆಂಡ್ ಹಾಫ್ ಬೇರೆ ಥರದ್ದೇ ಒಬ್ಬ ನಟನಾಗಿ, ಆ್ಯಂಡ್ ನನಗೆ ನನ್ನ ಒಳಗಡೆ ಇರೋ ಒಬ್ಬ ನಟನ ತೆಗಿಬೇಕು ಹೊರಗಡೆ, ಅದಕ್ಕೆ ಎಕ್ಸಾಕ್ಟಾಗಿ ಅವರು ಈ ಸಬ್ಜೆಕ್ಟ್ ತಗೊಂಬಂದರು.
ಹ್ಮ್ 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 ಹ್ಮ್
ಸೊ ಈ ಸಬ್ಜೆಕ್ಟ್ ರೆಗ್ಯುಲರ್ ವಿನೋದ್ ಪ್ರಭಾಕರ್ ಅಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ನಾನು ಪ್ರಿಪೇರ್ ಆಗಿ ಆ ಮೇಕಪ್ಪಿಂದ ಹಿಡಿದು ನನ್ನ ಮೇಕಪ್ ಮ್ಯಾನ್ ನರಸಿಂಹ ಅವ್ರಿಗೆ thanks ಹೇಳಬೇಕು, ನನ್ನ ವೈಫ್ ನಿಶಾ ಅವ್ರಿಗೆ thanks ಹೇಳಬೇಕು.
ಓಕೆ. ಹ್ಮ್ ಹ್ಮ್
ಆ್ಯಂಡ್ ಇವರು ನನ್ನ ಲೆನ್ಸು ಹಾಕ್ತಾ ಇರಲಿಲ್ಲ, ನನ್ನ ತುಂಬ ಇರಿಟೇಟ್ ಆಗ್ಬಿಡೋದು ನನಗೆ.
ಹ್ಮ್ Okay.
So every day lens ಅವರು ಅವರೇ ಹಾಕೋದು, ಅವರೇ ತೆಗಿಯೋದು ಲೆನ್ಸ್ನ.
ನಾನು
ಸುಮ್ಮನೆ ಆ್ಯಕ್ಚುಲಿ ಏನಿಲ್ಲ. ಆ್ಯಂಡ್ ಪರ್ಟಿಕ್ಯುಲರ್ ಒಂದು ಶಾರ್ಟಲ್ಲಿ ನನಗೆ ಆ್ಯಂಡ್ ಲೆನ್ಸ್ ಹಾಕಿದಾಗ ನಿಮಗೆ ಒಂದಷ್ಟೊತ್ತು ಆ ಕಣ್ಣೀರೆಲ್ಲ ಬಂದು ನನಗೆ ಡ್ರೈ ಆಗೋವರೆಗೂ ಆ್ಯಂಡ್ ಕಣ್ಣು ಮಿಟುಕ್ಸ್ಲೇಬಾರ್ದಾಗಿತ್ತು ನನ್ನ ನನ್ನ ಕ್ಯಾರೆಕ್ಟರ್ ಹಂಗೆ ಆ ಥರ.
ಹ್ಮ್ ಹ್ಮ್ ಹ್ಮ್
ಸೊ ಫೈಟಲ್ಲಿ ಧೂಳಿದ್ರು ಎಷ್ಟೊಂದು ಸಲ ಲೆನ್ಸ್ ಇನ್ ಬಿಟ್ವೀನ್ ಧೂಳು ಹೋಗಿ ಸೆಕಾಕೊಂಡು ಅವೆಲ್ಲ ಹೊಡೆದಿದ ತಕ್ಷಣ ಹಿಂಗೆ ನೋಡೋದು, ಧೂಳು ಬಂದ್ರೂ ಒಳಗಡೆ.
ಹ್ಮ್
So I use to do that.
Hmm
Particular ಒಂದು ಸೀನ್ ಇದೆ, ಶ್ ಅನ್ನೋದು ಒಂದು ಸೀನ್ ಇದೆ.
ಹ್ಮ್
ಅದಾದ್ಮೇಲೆ ಅಂದರೆ ಆ ಸೆಕೆಂಡ್ ಹಾಫ್ ಸೀನ್ ಆದಮೇಲೆ ಒಂದು ಸೆಮಿ ಟ್ರಾಲಿದು ಒಂದು ಶಾಟ್ ಬರುತ್ತೆ.
ಹ್ಮ್
ಸೆಮಿ ಟ್ರಾಲಿ ಕಂಪ್ಲೀಟ್ ಆಗೋವರೆಗೂ ಹಿಂಗೇ ಇರ್ತೀನಿ.
ಹ್ಮ್
ಬರ್ತಾ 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 ಇಷ್ಟೇ ಇರುತ್ತದು, ಬರ್ತಾ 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 ನನಗೆ ಆ ಡ್ರೈ ಆಗಿ ಲೆನ್ಸ್ ಹಂಗೆ ಆಟೋಮೆಟಿಕ್ ಕೆಳಗಡೆ ಬಂದ್ಬಿಡ್ತು.
ಹ್ಮ್ ಓಕೆ.
ಅದನ್ನು ಸಿ ಜಿ ಎಲ್ ಕರೆಕ್ಟ್ ಮಾಡಿದ್ವಿ ನಾವು, ಆ ಶಾರ್ಟ್ ಮತ್ತೆ ಶೂಟ್ ಮಾಡೋಕ್ಕಾಗಲ್ಲ ಅಂತೇಳಿ.
ಹಾ, ಹೌದೌದು.
ಸೊ ಇದೆಲ್ಲ ಆ್ಯಂಡ್ ಒಂದ್ಸಲ ಲೆನ್ಸು ಒಳಗಡೆ ಹೋಗಿ ಕಚ್ಕೊಂಡ್ಬಿಟ್ಟಿತ್ತು.
ಹಾ
ಆ್ಯಂಡ್ ಇವರು ಡೆತ್ ಸೀನ್ ಟೈಮಲ್ಲಿ ಒಂದು ಲೆನ್ಸು ಕಳೆದೇ ಹೋಗ್ಬಿಟ್ಟಿತ್ತು.
ಹಾ
ಅಂದರೆ ಅದನ್ನೆಲ್ಲ ಹಿಂಗೆ ತಲೆ ಮೇಲೆಲ್ಲ ಹೊಡ್ಕೊಂಡು ನಾನು ಅಳ್ತಿರ್ತೀನಲ್ಲ, ಸೊ ಎಲ್ಲ ಒಂದಿಷ್ಟು ಪ್ರಿಪೇರ್ ಮಾಡಿ ಅದಕ್ಕೆ ಇವತ್ತು ಆ ಕ್ಯಾರೆಕ್ಟರ್ ಚೆನ್ನಾಗಿ ಬಂದಿರೋದು.
ಹ್ಮ್.